ಓಜೋನ್ ಸಂರಕ್ಷಣಾ ಪ್ರಬಂಧ. ಪೀಠಿಕೆ: ಭೂಮಿಯ ವಾತಾವರಣದಲ್ಲಿ ಸುಮಾರು ಹತ್ತರಿಂದ ಐವತ್ತು ಕಿಲೋಮೀಟರ್ ಎತ್ತರದಲ್ಲಿ ozone ಪದರವು ನಿರ್ಮಾಣಗೊಂಡಿದೆ. ಈ ozone ಪದರವು ಜೀವಿಗಳ ರಕ್ಷಣೆಗೆ ಅತ್ಯಂತ ಮುಖ್ಯವಾದುದಾಗಿದೆ. ozone ಪದರವು ಸೂರ್ಯನಿಂದ ಬರುವ ಅಲ್ಟ್ರಾವೈಲೆಟ್ ಕಿರಣಗಳನ್ನು ಶೋಷಿಸಿ ಭೂಮಿಯ ಮೇಲೆ ಇರುವ ಜೀವಿಗಳಿಗೆ ಅಪಾಯಕಾರಿಯಾದ ಕಿರಣಗಳು ತಲುಪದಂತೆ ತಡೆಯುತ್ತದೆ. ಆದ್ದರಿಂದ ozone ಪದರವನ್ನು ಕಾಪಾಡುವುದು ಅವಶ್ಯಕವಾಗಿದೆ. ಇತ್ತೀಚಿನ ವರ್ಷಗಳಲ್ಲಿ ಕೈಗಾರಿಕೆಗಳ ಹೆಚ್ಚಳ, ವಾಹನಗಳ ಹೆಚ್ಚಳ, ರಾಸಾಯನಿಕ ವಸ್ತುಗಳ ಅತಿಯಾದ ಬಳಕೆಯಿಂದ ozone ಪದರಕ್ಕೆ ಹಾನಿಯಾಗುತ್ತಿದೆ. ಕ್ಲೋರೋಫ್ಲೋರೋಕಾರ್ಬನ್ ಎಂಬ ಅನಿಲಗಳಿಂದ ozone ಪದರದಲ್ಲಿ ರಂಧ್ರ ಉಂಟಾಗುತ್ತಿದೆ. ozone ಪದರದ ರಂಧ್ರದಿಂದ ಪರಿಣಾಮವಾಗಿ ಭೂಮಿಗೆ ಹೆಚ್ಚು ಅಲ್ಟ್ರಾವೈಲೆಟ್ ಕಿರಣಗಳು ಪ್ರವೇಶಿಸುತ್ತಿದ್ದು, ಮಾನವರಿಗೆ ಚರ್ಮದ ಕ್ಯಾನ್ಸರ್, ಕಣ್ಣಿನ ತೊಂದರೆಗಳು ಮತ್ತು ಪರಿಸರದ ಮೇಲೆ ದುಷ್ಪರಿಣಾಮಗಳು ಉಂಟಾಗುತ್ತಿದೆ. ozone ಪದರವು ಭೂಮಿಯ ಮೇಲಿನ ಜೀವಿಗಳಿಗೆ ರಕ್ಷಾ ಕವಚವಿದ್ದಂತೆ. ಇದನ್ನು ಸಂರಕ್ಷಿಸುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ozone ಸಂರಕ್ಷಿಸಲು ನಾವು ಪರಿಸರ ಸ್ನೇಹಿ ವಸ್ತುಗಳನ್ನು ಬಳಸಬೇಕು. ಕ್ಲೋರೋಫ್ಲೋರೋಕಾರ್ಬನ್ನಂತಹ ರಾಸಾಯನಿಕ ವಸ್ತುಗಳನ್ನು ನಿಲ್ಲಿಸಬೇಕು. ಹೆಚ್ಚು ಹೆಚ್ಚು ಗಿಡ ಮರಗಳನ್ನು ಬೆಳೆಸಬೇಕು ಮತ್ತು ಜನರಲ್ಲಿ ಜಾಗೃತಿ ಮೂಡಿಸಬೇಕು. ಪ್ರತಿ ವರ್ಷ ಸೆಪ್ಟೆಂಬರ್ ಹದಿನಾರರಂದು ವಿಶ್ವ ozone ದಿನವನ್ನು ಆಚರಿಸಲಾಗುತ್ತದೆ. ಈ ದಿನದ ಉದ್ದೇಶ ozone ಸಂರಕ್ಷಣೆಯ ಅಗತ್ಯತೆಯನ್ನು ಎಲ್ಲರಿಗೂ ತಿಳಿಸುವುದಾಗಿದೆ.
ozone ಪದರವು ಭೂಮಿಗೆ ಒಂದು ವರದಾನವಾಗಿದೆ. ಇದನ್ನು ಕಾಪಾಡುವುದು ನಮ್ಮೆಲ್ಲರ ಕರ್ತವ್ಯ ಮತ್ತು ಹೊಣೆಗಾರಿಕೆಯಾಗಿದೆ. ನಾವು ಇಂದು ಪರಿಸರ ಸ್ನೇಹಿ ಕ್ರಮಗಳನ್ನು ಅನುಸರಿಸಿದರೆ ಮಾತ್ರ ozone ಪದರವನ್ನು ಸಂರ ಸಂರಕ್ಷಿಸಬಹುದಾಗಿದೆ. ನಾಳೆಯ ಪೀಳಿಗೆಗೆ ಆರೋಗ್ಯಕರ ಮತ್ತು ಸುರಕ್ಷಿತ ಪರಿಸರಕ್ಕಾಗಿ ಓಜೋನ್ ಸಂರಕ್ಷಣೆ ಅಗತ್ಯವಾಗಿದೆ. ಆದ್ದರಿಂದ ಓಜೋನ್ ಸಂರಕ್ಷಣೆ ಎನ್ನುವುದು ಕೇವಲ ಮಾತಲ್ಲ, ಅದು ಪ್ರತಿಯೊಬ್ಬರ ಕರ್ತವ್ಯವಾಗಿದೆ.